ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಅನ್ನತೋ ಪ್ರಾಣ, ಪ್ರಾಣತೋ ಪರಬ್ರಹ್ಮ, ಅನ್ನದಾತೋ ಸುಖೀಭವ. ಭೂತಾಯಿಯ ಚೊಚ್ಚಲ ಮಗ, ನಿಸ್ವಾರ್ಥ ಶ್ರಮಿಕ ರೈತ ಕುಲ ಕೋಟಿಗೆ ವಂದನೆಗಳು. ಝಳಕಿ ಗ್ರಾಮದ ಉಕ್ಲಿ ರಾಸಾಯನಿಕ ಗೊಬ್ಬರ ಅಂಗಡಿಯಲ್ಲಿ ಯೂರಿಯಾ ಸರ್ಕಾರದ ದರದಲ್ಲಿ ಸಿಗುತ್ತಿಲ್ಲ ಎಂದು ಕಂಗಾಲಾದ ರೈತರು, ಯೂರಿಯಾ ಸಲುವಾಗಿ ಪರದಾಡುತ್ತಿರುವ ರೈತರು. ಬಳ್ಳೊಳ್ಳಿ ಗ್ರಾಮದಲ್ಲಿ ರೈತರು ಯೂರಿಯಾ ಸಲುವಾಗಿ ಕೈ ಮುಗಿದರೂ ಸಿಗದ ಯೂರಿಯಾ. ಈ ಸಂದರ್ಭದಲ್ಲಿ ರೈತರಾದ ರಾಜುಗೌಡ ಪಾಟೀಲ್ ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡಿ, ಯೂರಿಯಾ ಗೊಬ್ಬರ ಸರ್ಕಾರದ ದರದಲ್ಲಿ ಸಿಗುತ್ತಿಲ್ಲ, ವ್ಯಾಪಾರಸ್ಥರು ಕೇಳಿದ ಬೆಲೆ ಕೊಡಲು ರೈತರಿಗೆ ಕಷ್ಟ ಆಗುತ್ತಿದೆ ಎಂದು ಆರೋಪ ಮಾಡಿದರು. ರೈತರಿಗೆ ಸರಿಯಾದ ಪ್ರಮಾಣದಲ್ಲಿ ರಸಗೊಬ್ಬರ ದೊರಕುತ್ತಿಲ್ಲ, ಇದನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಝಳಕಿ ಗ್ರಾಮದ ಸಿದ್ದು ಕಾಗರ್ ಒತ್ತಾಯಿಸಿದರು. ಈ ವಿಷಯ ಉಪ ಕೃಷಿ ನಿರ್ದೇಶಕರು ಇಂಡಿ ಚಂದ್ರಕಾಂತ್ ಪವಾರ್ ಇವರಿಗೆ ಕರೆ ಮಾಡಿ ತಿಳಿಸಿದಾಗ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸರ್ಕಾರಿ ದರದಲ್ಲಿ ರಸಗೊಬ್ಬರ ಕೊಡುವಂತೆ ಕ್ರಮ ಕೈಗೊಂಡರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕು ಅಧಿಕಾರಿಗಳು ಮಹದೇವ್ ಏವೂರ್, ಬಾಳಪ್ಪ ಉಮ್ರಾಣಿ, ಸಿದ್ದಪ್ಪ ಬಡಿಗೇರ್, ಈರಣ್ಣ ಬಿರಾದಾರ್, ಸಿದ್ದನಗೌಡ ಬಿರಾದಾರ್, ಮಲ್ಲಿಕಾರ್ಜುನ್ ಕಾರ್ಕಲ್ ಹಾಗೂ ಸುತ್ತಮುತ್ತಲಿನ ಬಳ್ಳೊಳ್ಳಿ, ಜೇವೂರ್, ಕತಕುಣಕಿ, ಅಂಜುಡ್ಗಿ, ಮೈಲಾರ್ ಗ್ರಾಮದ ಎಲ್ಲ ರೈತರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.
ಮೊದಲ ನಾಲ್ಕುನೂರು ರೂಪಾಯಿ ತಿಳಿದ್ರು, ಈಗ ಸರ್ಕಾರಿ ರೇಟ್ ಎರಡ್ ನೂರ ಎಪ್ಪತ್ತು ರೂಪಾಯಿ ಈಗ ಕೊಡ್ಲಾಕತ್ತಾರ್ರಿ.
ಹಾ. ಹ್ಮ್.
ಎಲ್ಲ ಸಾಹೇಬರು ಬಂದಾರ, ಬಂದಕ್ಕಿಂದ ಎಲ್ಲ ಸಹಕಾರ ಮಾಡ್ರ ಹೇಳ್ಯಾರ. ಎರಡ್ ನೂರ ಎಪ್ಪತ್ತರಂಗೆ ರೈತರೆಲ್ಲ ವಿತರಣೆ ಮಾಡ್ಲಾಕತ್ತಾರ್ರಿ.
ಮೊದಲ ಮೊದಲ್ ಮೊದಲ ಹೆಂಗ್ ಕೇಳಿದ್ರು?
ಮಧ್ಯಾಹ್ನ ನಾಲ್ಕುನೂರ ಕೊಟ್ಟ, ಮೊದಲ್ ನಾಲ್ಕುನೂರ ಹಂಗ್ರಿ, ನಾಲ್ಕುನೂರ ಹಂಗ್ರಿ, ಒಂದ್ ಚೀಲಿಗೆ ನಾಲ್ಕುನೂರು ರೀ.
ನಾಲ್ಕುನೂರು ನಾಲ್ಕುನೂರು ಹಂಗ ಈಗ. ಹಾ.
ಈಗ ಎರಡ್ ನೂರ ಎಪ್ಪತ್ತು ರೂಪಾಯಿ ರೀ.
ಸರ್ ಸರ್ ಗೌರ್ಮೆಂಟ್ ಪ್ರೈಸ್ ಏನು ಸರ್?
ಎರಡ್ನೂರ ಎಪ್ಪತ್ತು. ಎರಡ್ ನೂರ ಎಪ್ಪತ್ತು ಹೇಳ್ದಲ್ಲ.
ಸರ್,
ಗೌರ್ಮೆಂಟ್ ರೇಟ್ ಪ್ರಕಾರ ಬಿಲ್ ಹಾಕಿ ಕೊಡ್ಲಾಕತ್ತಾರ.
ಈ ಗೌರ್ಮೆಂಟ್ ಪ್ರೈಸ್ ಏನು ಸರ್?
ಹಾ ಗೌರ್ಮೆಂಟ್ ಪ್ರೈಸ್ ಎರಡ್ನೂರ ಎಪ್ಪತ್ತು. ಹಾ, ಎರಡ್ ನೂರ ಎಪ್ಪತ್ತು ಕರೆಕ್ಟ್.
ಎರಡು ಮೊದಲು ನಾಲ್ಕುನೂರು ಕೇಳಿದ್ರ?
ಗೌರ್ಮೆಂಟ್ ಮೊದಲ್ ನಾಲ್ಕುನೂರು. ನಾವೇ ಬಂದು ಗೌರ್ಮೆಂಟ್ ರೇಟ್ ಪ್ರಕಾರ ಕೊಡ್ಸಾಕತ್ತೀವಿ.
ಅಲ್ಲಿ ನೀವು ಕೊಡ್ಸಾತ್ರಿ ಸರ್. ಈಗ ಫಸ್ಟ್ ರೈತರಿಗೆ ಅವ್ರು ಕೇಳಿದ್ರ ಸರ್,
ಅಲ್ಲ, ಈಗ ಮಾತ್ರ ಎರಡ್ ನೂರ ಎಪ್ಪತ್ತೇ ಕೊಡ್ಲಾಕತ್ತಾರ.
ಈಗ ಕೊಡ್ಲಾತ್ತಾರ.
ಹಾ,
ಮತ್ತೆ ಇದು ಲಾರಿ ಏನೋ ಮಹಾರಾಷ್ಟ್ರ ಕೊಟ್ಟಿರ್ತದಲ್ರಿ,
ಮಹಾರಾಷ್ಟ್ರಕ್ಕ ಲಾರಿ ಹೋಗುದದ್ದು ನಮ್ಗೆ ಇದು ಇಲ್ಲ.
ಹೊಂಟಿತ್ತ. ನನಗೆ ಸುದ್ದಿ ಬಂತು ಸರ್, ಯಾವ್ದಲ್ಲ ಹೊಂಟಿತ್ತ.
ಮಹಾರಾಷ್ಟ್ರ ಲಾರಿ ಹೋದ್ರ ಅದು ನಮ್ಮದು ವಿರೋಧ ರೀ.